ಶ್ರಾವಣ ಮಾಸದ ಪ್ರಯುಕ್ತ ಚಿಕ್ಕೋಡಿ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಸ್ಟ್ ಹನ್ನೊಂದರಿಂದ ಹದಿಮೂರರವರೆಗೆ ವಿವಿಧ ಕಾರ್ಯಕ್ರಮ ಆಯೋಜನೆ. ಚಿಕ್ಕೋಡಿಯ ಶ್ರೀ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಆಗಸ್ಟ್ ಹನ್ನೊಂದರಿಂದ ಹದಿಮೂರರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಓಂಕಾರೇಶ್ವರ ಹಿರೇಮಠರವರು ಹೇಳಿದರು. ಅವರು ದೇವಸ್ಥಾನದ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸರ್ವಧರ್ಮ ಜನ ಪೂಜಿತರು, ಆರಾಧಿತರು ಹಾಗೂ ಪಂಚಪುರುಷ ಸಿದ್ಧಿಯ ಪವನ ಮೂರ್ತಿಗಳು ಆದ ಪರಟಿ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ. ಆಗಸ್ಟ್ ಹನ್ನೊಂದರಂದು ಪರಟಿ ನಾಗಲಿಂಗೇಶ್ವರ ದೇವರ ಪಾಲಕಿ ಉತ್ಸವ ಮತ್ತು ಮಹಾ ನೈವೇದ್ಯ ಹಾಗೂ ಆಗಸ್ಟ್ ಹನ್ನೆರಡರಂದು ಹನ್ನೆರಡು ಮೂವತ್ತಕ್ಕೆ ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಬಳಿಕ ದೇವಸ್ಥಾನದ ಕಾರ್ಯದರ್ಶಿ ಪ್ರಕಾಶ ಮುಸಂಡಿ ಮಾತನಾಡಿ, ಜಾತ್ರಾ ಮಹೋತ್ಸವ ಅಂಗವಾಗಿ ಆಗಸ್ಟ್ ಹದಿಮೂರರಂದು ಮುಂಜಾನೆ ಒಂಬತ್ತು ಗಂಟೆಗೆ ಪರಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪ ಆವರಣದಲ್ಲಿ ಪ್ರೌಢಶಾಲಾ ಮಟ್ಟದ ಬಾಲಕರಿಗೆ ವಾಲಿಬಾಲ್ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮೊದಲನೇ ಬಹುಮಾನ ಐದು ಸಾವಿರ, ಎರಡನೇ ಬಹುಮಾನ ಮೂರು ಸಾವಿರ ಹಾಗೂ ಮೂರನೇ ಬಹುಮಾನವನ್ನು ಎರಡು ಸಾವಿರ ರೂಪಾಯಿ ಜೊತೆಗೆ ಟ್ರೋಫಿಗಳು ಮತ್ತು ಆಕರ್ಷಕ ವೈಯಕ್ತಿಕ ಬಹುಮಾನಗಳನ್ನು ಸೇರಿದಂತೆ ಆಟಗಾರರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇದೇ ದಿನ ಸಾಯಂಕಾಲ ಐದು ಗಂಟೆಗೆ ಜಂಗಿ ಕುಸ್ತಿಗಳು ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಜನರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಜಯ್ಯ ಭೋಸಲೆ, ಮಹೇಶ ಪಾಟೀಲ, ಮಂಜುನಾಥ ಡಂಬಲ, ಇಕ್ಬಲ್ ಜಮಾದರ, ಸಲೀಂ ಜಕಾತೆ, ರಾಜಶೇಖರ ಸಭಾನೆ ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಮೂರನೇ ಸೋಮವಾರದಂದು, ಅಂದರೆ ಈ ವರ್ಷ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಗುರು ಪರಟಿ ನಾಗಲಿಂಗೇಶ್ವರರ ಜಾತ್ರಾ ಮಹೋತ್ಸವವು ಬಹು ವಿಜೃಂಭಣೆಯಿಂದ ಜರುಗುತ್ತಿದ್ದು, ಸೋಮವಾರ ಸೋಮವಾರದ ದಿನ ಬೆಳಗ್ಗೆ ಎಂಟು ಗಂಟೆ ಎಂಟು ಗಂಟೆಗೆ ಆ, ಪಲ್ಲಕ್ಕಿ ಉತ್ಸವ ಪ್ರಾರಂಭವಾಗಿ ಗುರುವಾರ ಪೇಟದಿಂದ ಹೊಸಪೇಟೆ ಗಲ್ಲಿ, ಗುರುವಾರ ಪೇಟದಿಂದ ಸೋಮವಾರ ಪೇಟ್, ಕಾಳಮಾರುತಿ ಗಲ್ಲಿ, ಸೈಯದ್ ಗಲ್ಲಿ ಮೂಲಕ ಹಾಯ್ದು ಬುರುಡು ಗಲ್ಲಿ, ಕುರುಬರ ಗಲ್ಲಿಗೆ ಬಂದು ಮತ್ತೆ ಗುರುವಾರ ಪೇಟದಿಂದ ದೇವಸ್ಥಾನಕ್ಕೆ ಬಂದು ತಲುಪುತ್ತದೆ. ಅದೇ ರೀತಿಯಾಗಿ ಆ, ಸೋಮವಾರ ದಿನ ಬೆಳಗ್ಗೆ ಆ, ನಾಲ್ಕು ಗಂಟೆಯಿಂದ ಆ, ಶ್ರೀ ಪರಟಿ ನಾಗಲಿಂಗೇಶ್ವರರಿಗೆ ಆ, ರುದ್ರಾಭಿಷೇಕ, ಮಹಾಮಂಗಳಾರತಿ ಹಾಗೂ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಅದಾದ ನಂತರ ಆ, ಮಂಗಳವಾರದ ದಿನ ಆ, ಮಹಾ ಆ, ಮಹಾಪ್ರಸಾದದ ಆ, ಆಯೋಜನೆಯನ್ನು ಕೈಗೊಂಡಿದ್ದು, ಭಕ್ತರು ಈ ಮಹಾಪ್ರಸಾದವನ್ನು ಸೇವಿಸಿ ತಾವೆಲ್ಲರೂ ಕೂಡ ಶ್ರೀ ಗುರು ಪರಿ ಪರಟಿ ನಾಗಲಿಂಗೇಶ್ವರರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಅತಿ ಆ, ಭಕ್ತಿಪೂರ್ವಕವಾಗಿ ನಾವು ಕಮಿಟಿ ವತಿಯಿಂದ ಬೇಡಿಕೊಳ್ಳುತ್ತಿದ್ದೇವೆ.
ತಮ್ಮ ಹೆಸರು?
ಅದಾದ ನಂತರ
ತಮ್ಮ ಹೆಸರು?
ನಮ್ಮ ಹೆಸರು
ನಿಮ್ಮ ಹೆಸರು?
ಆ, ನಮ್ಮ- ನಮ್ಮ ಹೆಸರು ಓ- ವೇದಮೂರ್ತಿ ಓಂಕಾರೇಶ್ವರ್ ಉಮಾಕಾಂತ್ ಹಿರೇಮಠ್.
ನಾನಂತೂ ಹೇಳ್ಬಿಟ್ರು.
ಆ, ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕ ಆ, ಪ್ರಧಾನ ಅರ್ಚಕರು ಆದಂಥ ನಾವು ಆ, ಶ್ರೀ ಗುರು ಪರಟಿ ನಾಗಲಿಂಗೇಶ್ವರರು ತಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಇವೆಲ್ಲವನ್ನು ಆ, ತಮ್ಮೆಲ್ಲರಿಗೂ ನೀಡಲಿ ಅಂತ ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೀವಿ.
ದೇವರಾದ ಶ್ರೀ ಪರಟಿ ನಾಗಲಿಂಗೇಶ್ವರರ ದೇವರ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಬುಧವಾರ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗುವುದು. ಸೋಮವಾರ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಪರಟಿ ನಾಗಲಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಮತ್ತು ಮಹಾನೈವೇದ್ಯ ಇರುತ್ತದೆ. ಮಂಗಳವಾರ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಆ, ಪ್ರಸಾದ್ ಮಹಾಪ್ರಸಾದ ಇರುತ್ತದೆ ಮತ್ತು ಬುಧವಾರ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಜಂಗಿ ಕುಸ್ತಿಗಳು ಇರುತ್ತವೆ. ಅದರಂತೆ ಈ ವರ್ಷ ವಾಲಿಬಾಲ್ ಪಂದ್ಯಾವಳಿಯನ್ನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತರಂದು ಬುಧವಾರ ದಿನ ಏರ್ಪಡಿಸಲಾಗಿದೆ. ಅವು ಮುಂಜಾನೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತವೆ.
ವಾಲಿಬಾಲ್ ಅಂದ್ರೆ ಇದು
Volleyball, high school boys volleyball.
ಬಹುಮಾನ ಏನದ ಹೇಳ.
ಬಹುಮಾನ ರೀ, ಮೊದಲನೇ ಬಹುಮಾನ ಐದು ಸಾವಿರದ ರೀ, ಎರಡನೇ ಬಹುಮಾನ ಮೂರು ಸಾವಿರದ, ಮೂರನೇ ಬಹುಮಾನ ಎರಡು ಸಾವಿರದ. ಮತ್ತು ಮೂರು ಬಹುಮಾನಗಳಿಗೆ ಟ್ರೋಫಿ ಮತ್ತು ಆಕರ್ಷಕ ವೈಯಕ್ತಿಕ ಬಹುಮಾನಗಳು ಅದಾವ ರೀ. ಕ್ರೀಡಾಪಟುಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ನಾವು ಮಾಡಿದೇವೆ ರೀ.
ಇದು ರಿಜಿಸ್ಟ್ರೇಷನ್ ಏನು ಮಾಡೋದು?
ಯಾವ ಸರ್?
ರಿಜಿಸ್ಟ್ರೇಷನ್ ಎಲ್ಲ ಬ- ಆದ ದಿನ ಮಾಡೋದಿಲ್ಲ, ನೋ ಮಾಡ್ತಾರಲ್ಲ, ಹೇಳಿ ಇದರ
ಹಾಂ ರೀ, ಇಲ್ಲೇ ಬಂದ್ ಮಾಡ್ತಾರೆ. ಹ್ಞೂ high school
ಎಲ್ಲಿ ಹೈಸ್ಕೂಲ್ ಅಂದ್ರೆ ನೀವು ಚಿಕ್ಕೋಡಿ ಸಿಟಿ ಅಥವಾ ತಾಲೂಕಾ?
ಬೆಳಗಾವಿ
ಬೆಳಗಾವಿ district district ಎಲ್ಲ ಎಲ್ಲ ವಾಲಿಬಾಲ್.
Belagavi district, Belagavi district ಮಾಡಿದ್ವಿ. ಹಾಂ, ಹೈಸ್ಕೂಲ್.
ಹ್ಞೂ ಇದರ ಲಾಭ ಭಕ್ತರು ತೆಗೆದುಕೊಳ್ಬೇಕಂತ
ಬರ್ಬೋದು.
ಹಾಂ, ಇದು ಬಾ ಇದರ ಲಾಭವನ್ನು ಭಕ್ತರು ತಗೋಕೊ ತೆಗೆದುಕೊಳ್ಬೇಕಂತ ಕೇಳ್ಕೊ.
ಹೇಳಿ.
ಈ ವಾಲಿಬಾಲ್ದಾಗ ಎಷ್ಟು ಟೀಮ್ ಬರ್ಬೋದು ಅಂದಾಜು?
ಇಪ್ಪತ್ತರಿಂದ ಇಪ್ಪತ್ತೆರಡು ಬರ್ಬೋದು,
ನಾವು ಇಪ್ಪತ್ತೈದು ಹೇಳಿದ್ರಿ, ಈಗ ಇಪ್ಪತ್ತೈದು ಹೇಳಿ ಬಂದೇವ್ರಿ.
ಹಾಂ ಹಾಂ ಹಾಂ
ಮತ್ತೆ ನೋಡ್ಬೇಕು, ಇನ್ನು ಇಪ್ಪತ್ತು ಬರ್ತಾವ್ರಿ.
ಈಗ ಅಂದಾಜು ಎಷ್ಟು ಬಂದವ್ರಿ ಸರ್?
ಇಪ್ಪತ್ತರೇ ಬರ್ಬೋದು.
ಹ್ಞೂ ಮತ್ತೇನು ಮಾತಾಡ್ತೀರಿ?
ಹ್ಞೂ.
ಇವು.